ಈ ಜಿಲ್ಲೆಯಲ್ಲಿ ಜಿಲ್ಲಾಡಳಿತ ಮತ್ತಷ್ಟು ಚುರುಕಾಗಬೇಕು. ಹಣ ಕೊಟ್ಟರೆ ಕೆಲಸ ಅನ್ನುವಂಥ ಪರಿಸ್ಥಿತಿ ಉದ್ಭವ ಆಗಿದೆ, ಇದಾಗಬಾರ್ದು. ರಿಯಲ್ ಎಸ್ಟೇಟ್ ದಂಧೆ ಮಾಡುವಂಥವ್ರು, ಬ್ರೋಕರ್ಸು, ಏಜೆಂಟ್ಸು, ಇವ್ರ ಫೈಲುಗಳು ಅವ್ರ ಮೈ ಮೇಲುಗಡೆ.
ಜಿಲ್ಲಾಡಳಿತ ಭವನದ ಸಂಸದರ ಕಚೇರಿಯಲ್ಲಿ ಇಂದು ಸಂಸದ ಡಾಕ್ಟರ್ ಕೆ ಸುಧಾಕರ್ ಅವರಿಂದ ಅಹವಾಲು ಸ್ವೀಕಾರ ಸಭೆ ಆಯೋಜಿಸಲಾಗಿತ್ತು. ಸ್ಥಳೀಯ ಮಟ್ಟದಲ್ಲಿ ಪರಿಹಾರ ಆಗುವ ಸಮಸ್ಯೆಗಳಿಗೆ ಅಧಿಕಾರಿಗಳಿಗೆ ಕರೆ ಮಾಡಿ ಸರಿಪಡಿಸುವಂತೆ ಸಂಸದರು ಸೂಚನೆ ನೀಡಿದರು. ಅಶಕ್ತರು, ಮಹಿಳೆಯರು, ರೈತರು ಹಾಗೂ ವೃದ್ಧರು ಜನತಾ ದರ್ಶನದಲ್ಲಿ ಸಂಸದರನ್ನು ಭೇಟಿ ಮಾಡಿ ಅರ್ಜಿ ಸಲ್ಲಿಸಿದರು. ಸಾರ್ವಜನಿಕರು ಸಭೆಯಲ್ಲಿ ಸಂಸದರನ್ನು ನೇರವಾಗಿ ಭೇಟಿ ಮಾಡಿ ತಮ್ಮ ಅಹವಾಲು ಸಲ್ಲಿಸಿದರು. ಸಂಸದರ ಸ್ವೀಕರಿಸಿದ ಅರ್ಜಿಗಳಲ್ಲಿ ಹೆಚ್ಚು ಕಂದಾಯ ಇಲಾಖೆಗೆ ಸಂಬಂಧಪಟ್ಟಿದ್ದವು. ಈ ವೇಳೆ ಮಾತನಾಡಿದ ಸಂಸದರು, ಚಿಕ್ಕಬಳ್ಳಾಪುರ ಜಿಲ್ಲಾಡಳಿತ ಮತ್ತಷ್ಟು ಚುರುಕಾಗಬೇಕು, ಹಣ ಕೊಟ್ಟರೆ ಮಾತ್ರ ಕೆಲಸ ಆಗುತ್ತೆ ಎನ್ನುವ ಪರಿಸ್ಥಿತಿ ಉದ್ಭವವಾಗಿದೆ ಎಂದು ಗಂಭೀರ ಆರೋಪ ಮಾಡಿದರು.
ಈ ಜಿಲ್ಲೆಯಲ್ಲಿ ಜಿಲ್ಲಾಡಳಿತ ಮತ್ತಷ್ಟು ಚುರುಕಾಗಬೇಕು. ಹಣ ಕೊಟ್ಟರೆ ಕೆಲಸ ಅನ್ನುವಂಥ ಪರಿಸ್ಥಿತಿ ಉದ್ಭವ ಆಗಿದೆ, ಇದಾಗಬಾರ್ದು. ಬಡವ್ರದ್ದು, ಕೂಲಿ ಕಾರ್ಮಿಕರದು, ಅತ್ಯಂತ ಹಿಂದುಳಿದ ವರ್ಗದ ಬಲಹೀನರ ಫೈಲುಗಳೆಲ್ಲ ಕೂಡ ಟೇಬಲ್ ಕೆಳಗಡೆ ಇದೆ. ರಿಯಲ್ ಎಸ್ಟೇಟ್ ದಂಧೆ ಮಾಡುವಂಥವ್ರು, ಬ್ರೋಕರ್ಸು, ಏಜೆಂಟ್ಸು, ಇವ್ರ ಫೈಲುಗಳು ಅವ್ರ ಮೈ ಮೇಲುಗಡೆ ಇಲ್ಲಿರುತ್ತೆ. ನೀವು ಯಾರ್ದಾದ್ರು ಇದು ಎಲ್ಲ ಇಲಾಖೆಗಳ ಹಣೆ ಬರನೂ ಇಷ್ಟೇ. ಇಂಥ ಅಂಥ ಇಲಾಖೆ ಅಲ್ಲ, ಎಲ್ಲ ಇಲಾಖೆಗಳಲ್ಲಿ ಕೂಡ ಇದೇ ನಡೀತಾ ಇದೆ. ಭ್ರಷ್ಟಾಚಾರದಿಂದ ಕೂಡ ಹೋಗಿದೆ, ತುಂಬೋಗಿದೆ. ಬಡವ್ರಿಗೆ ಕೆಲಸ ಆಗ್ತಾ ಇಲ್ಲ, ಬಡವ್ರ ಕೆಲಸ ಆಗ್ತಾ ಇಲ್ಲ. ಅದಕ್ಕಾಗಿ ನಾನು ಆಗ್ರಹ ಮಾಡ್ತೀನಿ ಅಧಿಕಾರಿಗಳಿಗೆ, ನಮ್ಮ ಲೋಕಾಯುಕ್ತದ ಆಯುಕ್ತರಿಗೂ ನಾನು ಮನವಿ ಮಾಡ್ತೇನೆ, ಅಧ್ಯಕ್ಷರಿಗೆ ಮನವಿ ಮಾಡ್ತೇನೆ. ಖಂಡಿತ ನೀವು ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಆ ಕೂಡ ಬ್ರಹ್ಮಾಂಡ ಭ್ರಷ್ಟಾಚಾರ, ಒಂದು ಎಕರೆಗೆ ಹದಿಮೂರು ಲಕ್ಷ ಅಂತೆ ಫಿಕ್ಸ್ ಮಾಡಿರೋದು. ಹದಿಮೂರ ಹನ್ನೆರಡಪ್ಪ ಎಷ್ಟಪ್ಪ ದೇವರ, ಹದಿನೈದು. ಹಾಂ ಹಾಂ ಈ ಥರ ಇದರ ಮೇಲೆ ಕಣ್ಣಿಡಿ ದಯವಿಟ್ಟು. ನಾನು ತಮ್ಮ ಮೂಲಕ ಲೋಕಾಯುಕ್ತದವರಿಗೆ ನಾನು ಮನವಿ ಮಾಡ್ತೇನೆ. ಮೊದಲನೇದಾಗಿ ನೀವು ಈ ಕೂಡ ಭ್ರಷ್ಟ ಬ್ರಹ್ಮಾಂಡ ಭ್ರಷ್ಟಾಚಾರವನ್ನು ನೀವು ಇದನ್ನು ಪತ್ತೆ ಮಾಡಿ, ಯಾರಿದರಲ್ಲಿ ಭಾಗಿಯಾಗಿದ್ದಾರೆ ಇವ್ರನ್ನ ಫಸ್ಟ್ ಅರೆಸ್ಟ್ ಮಾಡಿ, ತನಿಖೆ ಮಾಡಿ ಅರೆಸ್ಟ್ ಮಾಡಿ ಜೈಲಿಗೆ ಕಳಿಸಿ ಇವ್ರನ್ನೆಲ್ಲ. ಹೇಗೆ ರೈತರು ಬಾಳೋದು? ಅವ್ರು ಒಂದು ಅಂಗಡಿ ಕಟ್ಕೋಬೇಕಂದ್ರೆ, ಅವ್ರ ಮನೆ ಕಟ್ಕೋಬೇಕಂದ್ರೆ ಹಣ, ಒಂದು ಮನೆ ಪ್ಲ್ಯಾನ್ ಸ್ಯಾಂಕ್ಷನ್ ಆಗಬೇಕಂದ್ರೆ ಹಣ, ಖಾತೆಗೆ ಹಣ.
ಈ ರೀತಿ ಬಡವ್ರ ರಕ್ತನ ಹೀರ್ತಾ ಇದ್ದಾರೆ, ಬಡವ್ರ ರಕ್ತನೇ ಹೀರ್ತಾ ಇದ್ದಾರೆ ಈ ಸರ್ಕಾರ. ಅದರಲ್ಲಿ ಜಿಲ್ಲಾಡಳಿತ, ಈ ಜಿಲ್ಲೆಯಲ್ಲಂತೂ ಭಾಳಷ್ಟು.
Towdanahalli Ramesh, C T V news, Chikkaballapur.